ನನ್ನ ಹೆಸರು ಎಚ್ ದುರ್ಗಾ ಭೋವಿ ಅಂತೇಳಿ, ಶಿವಮೊಗ್ಗ ಜಿಲ್ಲಾ ಸಂಚಾಲಕರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಲ್ಲಿ ಜಿಲ್ಲಾ ಸಂಚಾಲಕರಾಗಿ ನಾನು ಕರ್ತವ್ಯ ನಿರ್ವಹಿಸ್ತಿದ್ದೇನೆ. ನಮ್ಮಲ್ಲಿ ಸಾಗರ, ತೀರ್ಥಹಳ್ಳಿ, ಹೊಸನಗರ, ಭದ್ರಾವತಿ, ಶಿವಮೊಗ್ಗ ಲೋಕಲ್ ಐದಾರು ತಾಲೂಕಲ್ಲಿ ನಮ್ಮ DG ಸಾಗರ ಬಣದಲ್ಲಿ ನಾವೆಲ್ಲ ಸೇರಿ ಕೆಲಸ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಈ ಸಾಗರದಲ್ಲಿ ಸುಮಾರು ಕಾರ್ಯಕ್ರಮವನ್ನು ಮಾಡಿದೀವಿ ಹಿಂದೆ. ಇತ್ತೀಚೆಗೆ ಅಂದ್ರೆ ಸ್ವಲ್ಪ ರಾಜಕೀಯದ ಗೊಂದಲದಿಂದ ನಮ್ಮವರು ಯಾರು ಕಾರ್ಯಕ್ರಮಗಳು ಸ್ವಲ್ಪ ವ್ಯವಸಾಯ ಮತ್ತು ರೈತರ ಸಮಸ್ಯೆಗಳಿಂದ ಯಾವ ಕಾರ್ಯಕ್ರಮ ನಡೆದಿಲ್ಲ. ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ಕೊಂಡ್ ಬಂದಾರೆ. ಆದ್ರೆ ಇನ್ನು ಹೆಚ್ಚಿನ ದಿನದಲ್ಲಿ ನಾವು ಸ್ವಲ್ಪ ಈ ಸಾಗರದಲ್ಲಿ ಹೆಚ್ಚಿನ ಕಾರ್ಯಕ್ರಮ ನಡೀಲಿ, ಮತ್ತೆ ಅಲ್ಲಿ ಸಮಸ್ಯೆಗಳು ಭಾರಿ ಇದಾವೆ. ಮತ್ತೆ ಈಗ ಜನಗಳಿಗೆ ಭೂಮಿ ವಿಚಾರದಲ್ಲಿ ಭಾರಿ ಹೋರಾಟ ನಡೀತದವೆ. ಜನಗಳಿಗೆ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಹಕ್ಕು ದಾಣೆಗಳು ಆಗ್ತಾ ಇಲ್ಲ. ಬಡವರಿಗೆ ಇವತ್ತು ಬದುಕಲಿಕ್ಕೆ ಭಾರಿ ತುಂಬಾ ಸಮಸ್ಯೆ ಆಗಿದೆ. ಸರ್ಕಾರದಿಂದ ಸರಿಯಾದ ರೀತಿಯ ಜನಗಳಿಗೆ ಸಿಗಂತ ಸವಲತ್ತುಗಳು ಕರೆಕ್ಟಾಗಿ ಸಿಗ್ತಾ ಇಲ್ಲ. ಹಾಸ್ಟೆಲ್ ವ್ಯವಸ್ಥೆಗಳು ಸರಿಯಾಗಿ ಆಗ್ತಾ ಇಲ್ಲ ಮಕ್ಕಳಿಗೆ, SC ST ಮಕ್ಕಳಿಗೆ. ಮತ್ತೆ ಬಡತನ ರೇಖೆಯಲ್ಲಿ ಇರುವಂತ ಜನಗಳಿಗೆ ಸರಿಯಾದ ಸರ್ಕಾರ ಅಧಿಕಾರಿಗಳು ಬಂದು ಅವ್ರನ್ನ ಗುರುತಿಸಿ ಅವ್ರು ಸಿಗಬೇಕಾದ ಮೂಲಭೂತ ಸೌಕರ್ಯಗಳು ಸರಿಯಾಗಿ ಸಿಗ್ತಾ ಇಲ್ಲ. ಈ ವಿಚಾರವಾಗಿ ಸುಮಾರು ಒಂದು ಹೋರಾಟಗಳನ್ನು ನಾವು ಹಿಂದೆ ಮಾಡಿದ ನಮ್ಮ ನಟರಾಜನ ತಾಲೂಕಿನವರು. ಮತ್ತೆ ಈ ಕೃಷಿ ಯೂನಿವರ್ಸಿಟಿ ಅಂತೇಳಿ ಆನಂದಪುರದಿಂದ ಮುಂದೆ ಒಂದು ಯಾಕೆ ಬರುತ್ತೆ ಇರುಕಿ ಅಂತೇಳಿ ಅಲ್ಲಿ ನಮ್ಮ ದಲಿತರಿಗೆ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕಿತ್ತು.
ಲೋಕಲ್ದರಿಗೆ ದಲಿತರಿಗೆ
ಅಲ್ಲಿ ನಮ್ಮ ಲೋಕಲ್ ಅವರು ಸುಮಾರು ಭೂಮಿ ಕಳ್ಕೊಂಡಾರ ಆ ಕಡೆ. ಇವತ್ತಲ್ಲಿ ಭೂಮಿ ಕೊಟ್ಟರಂದ್ರೆ ಯಾವುದೋ ಒಂದು ಜನಗಳಿಗೆ ಶಿಕ್ಷಣ ಮತ್ತೆ ಅಗ್ರಿಕಲ್ಚರ್ಸ್ ಮತ್ತೆ ಜಮೀನು ಲ್ಯಾಂಡ್ ಮಾಡುವಂತ ಬಡವರಿಗೆ ಮತ್ತೆ ರೈತರಿಗೆ ಸರಿಯಾದ ಒಂದು ಮಾರ್ಗದರ್ಶನವನ್ನು, ಸಂಪರ್ಕವನ್ನು ಅವ್ರು ಅಲ್ಲಿ ಯೂನಿವರ್ಸಿಟಿ ಸಂಬಂಧಪಟ್ಟ ನಿರ್ವಹಿಸಿದ ಕಾರ್ಯನಿರ್ವಾಹಕರು ಸರಿಯಾಗಿ ಸಂಪರ್ಕ ನೀಡ್ತಾ ಇಲ್ಲ. ಮತ್ತೆ ಅಲ್ಲಿ ಲೋಕಲ್ ಕೆಲಸ ಮಾಡೋರಿಗೆ ಆ ಆಜು ಬಾಜು ಹಳ್ಳಿಯರಿಗೆ ಸರಿಯಾದ ರೀತಿಯ ನೇರ ನೇಮಕಾತಿಯನ್ನು ಮಾಡ್ಕೋಬೇಕಿತ್ತು. ಅಲ್ಲಿ ವಿದ್ಯಾವಂತರು ಅದರ ಆಜು ಬಾಜುನಾಗೆ ಆ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಅವ್ರು ಕಾಲ್ ಮಾಡಬೇಕಿತ್ತು. ಮಾಹಿತಿಯನ್ನು ಸರಿಯಾಗಿ ಅವ್ರು ರವಾನೆ ಮಾಡ್ತಾ ಇಲ್ಲ. ಅವ್ರ ವಿರುದ್ಧನೂ ಸ್ವಲ್ಪ ಹೋರಾಟನ ಮಾಡ್ಬೇಕಂತ ನಮ್ಮಲ್ಲಿ ಒಂದು ಮಾತುಕತೆ ನಡೆದಿತ್ತು. ಆ ಹೋರಾಟ ಮುಂದಕ್ಕೆ ಮಾಡ್ಬೇಕಂತ ನಾವು ಒಂದು ಅನ್ಕೊಂಡಿದ್ವಿ ನಮ್ಮ ದಲಿತ ಸಂಘರ್ಷ ಸಮಿತಿ ವತಿಯಿಂದ. ಮತ್ತೆ ಇಲ್ಲಿನ ಜನಗಳಿಗೆ ಇವತ್ತು ಸರಿಯಾದ ರೀತಿಯಲ್ಲಿ ಪಂಚಾಯತಿಗಳಲ್ಲಿ ಅವರಿಗೆ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ತಗೊಂತಾರೆ. ಅವ್ರಿಗೆ ಸರಿಯಾದ ರೀತಿಯಲ್ಲಿ ಅವ್ರ ಕೆಲಸ ತಕ್ಕಂಗೆ ಅವ್ರಿಗೆ ಅವರೊಂದು ಅಕೌಂಟ್ಗೆ ಕರೆಕ್ಟ್ ರೀತಿಯಲ್ಲಿ ದುಡ್ಡು ರೀಚ್ ಆಗ್ತಾ ಇಲ್ಲ. ಯಾರ್ದೋ ಅಕೌಂಟಲ್ಲಿ ಯಾರೋ ಕೆಲಸ ಮಾಡೋದು ಈ ರೀತಿ ಅವರೊಂದು PDO ಅವರಾಗ್ಲಿ ಯಾರಾಗ್ಲಿ ಅವ್ರು ಕರೆಕ್ಟಾಗಿ ಅದನ್ನ ಐಡೆಂಟಿಫಿಕೇಶನ್ ಕರೆಕ್ಟಾಗಿ ಆಗ್ತಾ ಇಲ್ಲ. ಈಗ ನಮ್ಮ ಜನಗಳು ಯಾವ್ದೋ ಒಂದು ರೀತಿಯಲ್ಲಿ ಆರೋಗ್ಯದ ಬಿಡುಗಡೆ ಆಗ್ತಿಲ್ಲ, ಅನುದಾನಗಳು ಸರಿಯಾಗಿ ಬರ್ತಾ ಇಲ್ಲ.
ಟೈಮಿಗೆ ಸರಿ ದುಡ್ಡು ಬಿಡುಗಡೆ ಆಗ್ತಾ ಇಲ್ಲ.
ಕೆಲಸ ಮಾಡ್ತಾರೆ, ಹೊರ ಕೆಲ್ಸಕ್ಕೆ ಹೋದ್ರೆ ಮತ್ತೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೊರಗೆ ಹೋದ್ರೆ ಅವ್ರ ಹೆಂಡತಿ ಮಕ್ಕಳು ನಡೆಸಲಿ ಜೀವನ ನಡೆಸಲಿಕ್ಕೆ ಕಷ್ಟ ಆಗ್ತದೆ. ಲೋಕಲ್ ಉದ್ಯೋಗ ಖಾತ್ರಿ ಮಾಡೋ ಉದ್ದೇಶನ ಅದೇ, ಇಲ್ಲಿ ಲೋಕಲ್ ಅವ್ರು ಕೆಲಸ ಕೊಡ್ಲಿ, ಹೊರಗೆ ವಲಸೆ ಹೋಗ್ಬಾರ್ದು ಅನ್ನೋದು ಸರ್ಕಾರದ ಆಸೆ ಇತ್ತು, ಅದು ಹಿಂದಿನ ನಡ್ಕಂತಾನೆ ಬರ್ತಾ ಇದೆ. ಅದೇ ಅವರಿಗೆ ಸರಿಯಾದ ಸಮಯಕ್ಕೆ ಅವರಿಗೆ ಅವರ ಒಂದು ಜೀವನ ನಿರ್ವಹಣೆ ನಡೆಸಲಿಕ್ಕೆ ಸರಿಯಾದ ರೀತಿಯಲ್ಲಿ ಆ ಒಂದು ಸರ್ಕಾರ ಅವರಿಗೆ ಕರೆಕ್ಟಾಗಿ ಅವ್ರ ದುಡ್ಡು ಅನುದಾನಗಳು ಹೋಗ್ತಾ ಇಲ್ಲ.
ಜಾತಿ ಗಣತಿ ಒಂದು ಕಾರ್ಯಕ್ರಮ ಮಾಡ್ತೀವಿ.
ಹಾಗಾಗಿ ಈಗ ವಿಚಾರದಲ್ಲಿ ಅದು ಸರ್ಕಾರದಲ್ಲಿದೆ. ಈಗ ಜಾತಿ ಗಣತಿ ವಿಚಾರದಲ್ಲಿ ಆಕ್ಚುಲಿ SC ST ಅಂದ್ರೆ ಒಂದು 101 ಜಾತಿ SC ST ಈಗ ಒಂದೇ ಇದಕ್ಕೆ, ಒಂದೇ ಕೋಮಿಗೆ, ಒಂದೇ ವರ್ಗಕ್ಕೆ ಇವತ್ತು ಜಾಸ್ತಿ ಒತ್ತಡ ಕೊಡಬಾರ್ದು ಸರ್ಕಾರ ಅಂತೇಳಿ ನಮ್ದೊಂದು ವಿರೋಧ ಇದೆ ಸರ್ ಅದು. ಯಾಕಂದ್ರೆ ಎಲ್ಲಾ ವರ್ಗದ ಜನರಲ್ಲಿ SC ST ಅದಾವ, ಎಲ್ಲರಿಗೂ ಸಮಾನ ರೈಟ್ಸ್ ಅನ್ನ ಜಾಸ್ತಿ ಕೊಡ್ಲಿ ಅಂತ ನಮ್ಮ ಒತ್ತಾಯ ಸರ್. ನಾವು ಅವ್ರು ಇವ್ರು ಅಂತ ನಾವು ಸಣ್ಣ ಪುಟ್ಟ ಅವ್ರು ಕೊಡ್ಬಾರ್ದು ಇವ್ರು ಕೊಡ್ಬಾರ್ದು ನಮ್ಗೆ ಹೊಟ್ಟೆ ಹೊಟ್ಟೆ ಕಿಚ್ಚೇನಿಲ್ಲ. ಆದ್ರೆ ಹೆಚ್ಚಿನ ರೀತಿಯಲ್ಲಿ ಈ ಸಮಾಜದ ಹಿಂದುಳಿದ ವರ್ಗಕ್ಕೆ ಹೆಚ್ಚಿನ ಅವರಿಗೆ ಮೀಸಲಾತಿಯನ್ನು ಕೊಡ್ಲಿಕ್ಕೆ ನಮ್ದು ಒಂದು ಸಮಿತಿಯಿಂದ ಒಂದು ಒಂದು ಹೋರಾಟ ಮಾಡ್ಲಿಕ್ಕೆ ನಮ್ದೊಂದು ಎಚ್ಚರಿಸ್ತದೆ ಸರ್ಕಾರ ಸರ್. ಯಾಕಂದ್ರೆ ಜನಗಣತಿಯಲ್ಲಿ ಆ ಆಯೋಗದಲ್ಲಿ ಏನೇನು ಯಾವ ರೀತಿ ನಡೆದ್ರ ಅಂತ ಅವೆಲ್ಲ ನಾವು ನಮಗೆ ಸರಿಯಾದ ಒಂದು ಸ್ಪಷ್ಟನೆ ಇಲ್ಲ ಸರ್. ಅದು ವಿರೋಧ ಇದೆ. ಒಂದು ಆಕ್ಚುಲಿ SC ST ಅಂದ್ರೆ ಎಲ್ಲರಿಗೂ ಕೂಡ ಅವರವ್ರ ಜಾತಿ ಗಣತಿ ಆಧಾರದ ಮೇಲೆ ಅವ್ರಿಗೆ ಹೆಚ್ಚಿನ ಒಂದು ಮೀಸಲಾತಿಯನ್ನು ಕೊಡ್ಬೇಕು ಅನ್ನೋದು ಸರ್ಕಾರದ ಮೇಲೆ ಒಂದು ಒತ್ತಾಯ ಸರ್. ಹೇಳ್ತಾ ನಾನು ಒಂದು ಮಾತು ಮುಗಿಸ್ತಾ ಇದ್ದೀನಿ ಸರ್.